ಮತದಾನವೇ ನಡೆಯದೆ BJP ಒಂದು ಲೋಕಸಭಾ ಕ್ಷೇತ್ರವನ್ನ ಗೆದ್ದುಕೊಂಡಿದೆ. ಗುಜರಾತ್ನ ಸೂರತ್ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿಯ ಅಭ್ಯರ್ಥಿ ಮುಖೇಶ್ ದಲಾಲ್ ಅವರು ಗೆದ್ದಿದ್ದಾರೆ ಅಂತೇಳಿ ಚುನಾವಣಾಧಿಕಾರಿ ಘೋಷಣೆಯನ್ನ ಮಾಡಿದ್ದಾರೆ. ಕಾರಣ ಏನು? ಸೂರತ್ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಗಳು ಸಲ್ಲಿಸಿದ್ದಂತಹ ನಾಮಪತ್ರ ತಿರಸ್ಕಾರ ಆಗಿದ್ದು, ಜೊತೆಗೆ ಸ್ವತಂತ್ರವಾಗಿ ಸ್ಪರ್ಧಿಸಿದ್ದಂತಹ ಎಂಟು ಮಂದಿ ಅಭ್ಯರ್ಥಿಗಳು ಕೂಡ ತಮ್ಮ ನಾಮಪತ್ರವನ್ನು ವಾಪಸ್ ತೆಗೆದುಕೊಂಡಿದ್ದರಿಂದ ಸೂರತ್ ಲೋಕಸಭಾ ಕಣದಲ್ಲಿ ಉಳಿದುಕೊಂಡಿದ್ದು ಒಬ್ಬರೇ ಅಭ್ಯರ್ಥಿ, ಅದು ಮುಖೇಶ್ ದಲಾಲ್. ಹೀಗಾಗಿ ಮುಖೇಶ್ ದಲಾಲ್ ಅವರು ಗೆದ್ದಿದ್ದಾರೆ ಅಂತೇಳಿ ಸೂರತ್ನ ಚುನಾವಣಾಧಿಕಾರಿ ಅಧಿಕೃತವಾದಂತಹ ಘೋಷಣೆಯನ್ನ ಮಾಡಿದ್ದಾರೆ. ಅಚ್ಚರಿಯ ಬೆಳವಣಿಗೆಗಳು ಇದು. ಐನೂರ ನಲವತ್ತ ಮೂರು ಲೋಕಸಭಾ ಕ್ಷೇತ್ರಗಳ ಪೈಕಿ BJP ಆ ಮುಖಾಂತರ ಸೂರತ್ ಲೋಕಸಭಾ ಕ್ಷೇತ್ರವನ್ನ ಗೆದ್ದು ತನ್ನ ಖಾತೆಯನ್ನ ತೆರೆದಿದೆ. ಗುಜರಾತ್ನ ಇಪ್ಪತ್ತ ಆರು ಲೋಕಸಭಾ ಕ್ಷೇತ್ರಗಳ ಪೈಕಿ ಒಂದು ಕ್ಷೇತ್ರದ ಫಲಿತಾಂಶ, ದೇಶದ ಐನೂರ ನಲವತ್ತ ಮೂರು ಲೋಕಸಭಾ ಕ್ಷೇತ್ರಗಳ ಪೈಕಿ ಒಂದು ಕ್ಷೇತ್ರದ ಫಲಿತಾಂಶ ಬಂದ್ ಬಂದಾಗಿದೆ, ಅದು BJP ಖಾತೆಗೆ ಹೋಗಿದೆ. ಸೂರತ್ ಲೋಕಸಭಾ ಕ್ಷೇತ್ರದಲ್ಲಿ ಜನರಿಗೆ ಮತದಾನ ಮಾಡ್ಲಿಕ್ಕೆ ಅದಿ ಹಕ್ಕೇ ಇಲ್ಲ ಈಗ. ಕಾರಣ ಏನು ಅಂತ ಹೇಳಿದ್ರೆ, ಇದ್ದಿದ್ದೇ ಒಬ್ರು ಕ್ಯಾಂಡಿಡೇಟು, ಹೀಗಾಗಿ ಅನ್ಅಪೋಸ್ಡ್ ಆಗಿ, ಅವಿರೋಧವಾಗಿ, ಅದು ಕೂಡ ಲೋಕಸಭಾ ಚುನಾವಣೆಯಲ್ಲಿ BJP ಅಭ್ಯರ್ಥಿ ಗೆದ್ದಿದ್ದಾರೆ ಮುಖೇಶ್ ದಲಾಲ್. ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ನೀಲೇಶ್ ಕುಂಭಾನಿ ನಾಮಪತ್ರವನ್ನ ಸಲ್ಲಿಸಿದ್ರು. ಆದ್ರೆ ಅವರ ನಾಮಪತ್ರಕ್ಕೆ ಸೂಚಕರಾಗಿ ಸಹಿ ಮಾಡಿದಂಥವರು ಅದು ನಕಲಿ ಸಹಿ ಅಂತೇಳಿ ಬಿಜೆಪಿಯವರು ಆರೋಪ ಮಾಡಿದ್ದರಿಂದಾಗಿ, ಜೊತೆಗೆ ಕಾಂಗ್ರೆಸ್ ಸಬ್ಸ್ಟಿಟ್ಯೂಟ್ ಆಗಿ ಸುರೇಶ್ ಪಡ್ಸಾಲ ಅವರಿಗೂ ಕೂಡ ಬಿ ಫಾರ್ಮ್ ಬಿ ಫಾರ್ಮ್ ಅನ್ನು ಕೊಟ್ಟಿತ್ತು, ಅವರು ಕೂಡ ನಾಮಪತ್ರವನ್ನು ಸಲ್ಲಿಸಿದ್ರು. ಇವರಿಬ್ಬರೂ ಸಲ್ಲಿಸಿದ್ದಂತಹ ನಾಮಪತ್ರಕ್ಕೆ ನಕಲಿ ಸಹಿಯಾಗಿದೆ, ಸೂಚಕರ ಸಹಿ ನಕಲಿಯಾಗಿದೆ, ಅದು ಅಸಲಿ ಅಲ್ಲ ಅಂತೇಳಿ ಆರೋಪ BJP ಆರೋಪ ಮಾಡಿದ ಬಳಿಕ ಚುನಾವಣಾಧಿಕಾರಿ ಆ ಬಗ್ಗೆ ತನಿಖೆಯನ್ನು ನಡೆಸಿದ ಬಳಿಕ ಸೂಚಕರಾಗಿ ಸಹಿ ಮಾಡಿದ್ದಾರೆ ಎನ್ನಲಾಗಿದ್ದಂತಹ ವ್ಯಕ್ತಿಗಳೇ ನಾವು ಕಾಂಗ್ರೆಸ್ ಅಭ್ಯರ್ಥಿಗಳ ನಾಮಪತ್ರಕ್ಕೆ ಸಹಿ ಹಾಕಿಲ್ಲ ಅಂತೇಳಿ ಅಫಿಡವಿಟ್ ಅನ್ನ ಸಲ್ಲಿಸಿದ ಹಿನ್ನೆಲೆಯಲ್ಲಿ ನಾಮಪತ್ರವನ್ನ ತಿರಸ್ಕಾರ ಮಾಡಲಾಗಿದೆ ಇವತ್ತು. ಅದ್ರ ಜೊತೆಗೆ ಬಿ ಎಸ್ ಪಿಯ ಓರ್ವ ಕ್ಯಾಂಡಿಡೇಟು ಮತ್ತೆ ಉಳಿದ ಏಳು ಮಂದಿ ಸ್ವತಂತ್ರ ಅಭ್ಯರ್ಥಿಗಳು ಇವತ್ತು ತಮ್ಮ ನಾಮಪತ್ರವನ್ನ ವಾಪಸ್ ಪಡೆದಿದ್ದಾರೆ, ಎಂಟು ಮಂದಿ. ಸೊ ಅಲ್ಲಿಗೆ ಈಗ ಕಣದಲ್ಲಿ ಉಳಿದಿದ್ದು, ಸೂರತ್ ಲೋಕಸಭಾ ಕ್ಷೇತ್ರದಲ್ಲಿ ಕಣದಲ್ಲಿ ಉಳಿದಿದ್ದು ಬಿಜೆಪಿಯ ಮುಖೇಶ್ ದಲಾಲ್ ಮಾತ್ರ. ಅತ್ಯಂತ ಮಹತ್ವದ ಬೆಳವಣಿಗೆ ಇದು. ಕಾರಣ ಏನು ಅಂತ ಹೇಳಿದ್ರೆ, ನಾಮಿನೇಷನ್ ಪೇಪರ್ ರಿಜೆಕ್ಟ್ ಆಗಿ, ಅದು ಕೂಡ ಪ್ರಮುಖ ವಿರೋಧ ಪಕ್ಷದ ಅಭ್ಯರ್ಥಿಯ ನಾಮಿನೇಷನ್ ಪೇಪರ್ ರಿಜೆಕ್ಟ್ ಆಗಿ ನಾಮಿನೇಷನ್ಗೆ ಸಹಿ ಹಾಕದವರು ನಾವು ಸಹಿನೇ ಹಾಕಿಲ್ಲ, ನಮ್ಮ ಸಹಿಯನ್ನ ನಕಲಿ ಮಾಡಲಾಗಿದೆ ಅಂತೇಳಿ ನಾಮಪತ್ರ ಸಲ್ಲಿಕೆ ಆದ ಬಳಿಕ ಹೇಳಿ ನಾಮಪತ್ರ ತಿರಸ್ಕಾರಗೊಂಡು ಬಿಜೆಪಿಗೆ ಅದರ ಲಾಭ ಆಗತ್ತೆ ಅಂತ ಹೇಳಿದ್ರೆ ಸಹಜವಾಗಿ ಪ್ರಶ್ನೆಗಳು ಮೂಡುತ್ತೆ. ದೇಶದ ಚುನಾವಣಾ ವ್ಯವಸ್ಥೆ ಎಲ್ಲಿಗೆ ಹೋಗಿ ಮುಟ್ತಾ ಇದೆ ಅಂತೇಳಿ ಚುನಾವಣಾಧಿಕಾರಿಗಳು ಕಾಂಗ್ರೆಸ್ನ ಅಭ್ಯರ್ಥಿಗೆ ಅವಕಾಶವನ್ನ ಮಾಡಿಕೊಟ್ಟಿದ್ರು. ನಿಮಗೆ ಸೂಚಕರಾಗಿ ಸಹಿ ಹಾಕಿದ್ರಲ್ಲ, ಅವರನ್ನ ಕರ್ಕ ಬರಬೇಕು ಅಂತೇಳಿ. ಅದು ನೀವು ಆ ಸೂಚಕರಾಗಿ ಸಹಿ ಹಾಕಿದ್ದ ಸಹಿ ಜೆನ್ಯೂನ್, ಅಂದ್ರೆ ಅಸಲಿ ನಿಜವಾದ ಸಹಿ ಅಂತೇಳಿ ನೀವು ಪ್ರೂವ್ ಮಾಡಬೇಕು ಅಂತೇಳಿ ಅವರಿಗೆ ಅವಕಾಶವನ್ನು ಕೊಟ್ಟಿದ್ರು ಇವತ್ತಿನವರೆಗೆ. ಬಟ್ ಆ ಕಾಂಗ್ರೆಸ್ನ ಇಬ್ಬರು ಅಭ್ಯರ್ಥಿಗಳಿಗೂ ಕೂಡ ಅದು ಸಾಧ್ಯ ಆಗಲಿಲ್ಲ. ಹೀಗಾಗಿ ಸೂರತ್ನಲ್ಲಿ ಬಿಜೆಪಿ ಗೆದ್ದಿದೆ. ಬಟ್ ಪ್ರಜಾಪ್ರಭುತ್ವದ ನಿಟ್ಟಿನಲ್ಲಿ ಚುನಾವಣಾ ಆಯೋಗದವರು ಹೇಳ್ತಾರೆ, ಮತದಾನ ಎಲ್ಲರ ಹಕ್ಕು, ಎಲ್ಲರಿಗೂ ಮತವನ್ನ ಚಲಾಯಿಸಿ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕು ಅಂತೇಳಿ. ಅಚ್ಚರಿಯ ಬೆಳವಣಿಗೆ, ಆಘಾತಕಾರಿ ಬೆಳವಣಿಗೆ ಇದು. ಹಂಗ್ ನೋಡಕ್ ಹೋದ್ರೆ ಬಿ ಎಸ್ ಪಿಯ ಓರ್ವ ಕ್ಯಾಂಡಿಡೇಟ್ ಕೂಡ ಇವತ್ತು ನಾಮಿನೇಷನ್ ವಾಪಸ್ ತಗೊಂಡಿದ್ದಾರೆ. ಇನ್ ಕೇಸ್ ಬಿ ಎಸ್ ಪಿಯ ಆ ಕ್ಯಾಂಡಿಡೇಟ್ ಏನಾದ್ರೂ ಸೂರತ್ನ ಲೋಕಸಭಾ ಕ್ಷೇತ್ರದಲ್ಲಿ ಕಣದಲ್ಲಿ ಇದ್ದಿದ್ದರೆ ಎಲೆಕ್ಷನ್ ನಡಿಬೇಕಿತ್ತು, ಎಲೆಕ್ಷನ್ ನಡೀತಾ ಇತ್ತು, ಅವಿರೋಧವಾಗಿ ಆಯ್ಕೆ ಆಗ್ಲಿಕ್ಕೆ ಅವಕಾಶಗಳಿರ್ಲಿಲ್ಲ. But B S P candidate ಕೂಡ ವಿತ್ಡ್ರಾ ವಿತ್ಡ್ರಾ ಮಾಡ್ಕೊಂಡ್ರು ಕಣದಿಂದ ಸೂರತ್ ಲೋಕಸಭಾ ಕ್ಷೇತ್ರದಲ್ಲಿ. ಹಂಗ್ ನೋಡಿದ್ರೆ ಒಂದು ವೇಳೆ ಬಿ ಎಸ್ ಪಿಯ ಕ್ಯಾಂಡಿಡೇಟ್ ಏನಾದ್ರೂ ಆ ಕ್ಷೇತ್ರದಲ್ಲಿ ಇದ್ದಿದ್ದಿದ್ರೆ ಬಹುಶಃ ಕಾಂಗ್ರೆಸ್ ಮತ್ತೆ ಆಮ್ ಆದ್ಮಿ ಪಕ್ಷ ಆ ಕ್ಯಾಂಡಿಡೇಟಿಗೆ ಅಲ್ಲಿ ಸಪೋರ್ಟ್ ಮಾಡ್ತಿತ್ತೇನೋ, ಫೈಟ್ ಕೊಡ್ಬೋದಿತ್ತೇನೋ. But B S P Bahujan Samaj Paksha, Ambedkar ಅವರ ಚಿಂತನೆ ವಾದಗಳು, ಕಾನ್ಸಿರಾಮ್ ಅವರ ಚಿಂತನೆ ವಾದಗಳನ್ನ ತನ್ನ ಪಕ್ಷದ ತತ್ವವನ್ನಾಗಿ ಅಳವಡಿಸಿಕೊಂಡಂತಹ ಪಕ್ಷ ಕೂಡ ಬಿಜೆಪಿಗೆ ಗುಜರಾತ್ನಲ್ಲಿ ಸೂರತ್ ಲೋಕಸಭಾ ಕ್ಷೇತ್ರದಲ್ಲಿ ಕೇಕ್ ವಾಕ್ ಮಾಡಿಕೊಡ್ಲಿಕ್ಕೆ ಸಹಕಾರವನ್ನು ಕೊಡ್ತು. Not A good development ಪ್ರಜಾಪ್ರಭುತ್ವದ ನಿಟ್ಟಿನಲ್ಲಿ ಈ ರೀತಿಯಾದಂತಹ ಬೆಳವಣಿಗೆ. ಕಾಂಗ್ರೆಸ್ನವರು ಆರೋಪ ಮಾಡ್ತಿರುವಂಥದ್ದು ಏನು ಅಂತ ಹೇಳಿದ್ರೆ, ಅ- ಅಭ್ಯರ್ಥಿಗಳಿಗೆ ಸೂಚಕರಾಗಿ ಸಹಿ ಹಾಕಿದವರನ್ನ ಬಿಜೆಪಿಯವರು ಕಿಡ್ನಾಪ್ ಮಾಡಿ ಥ್ರೆಟನ್ ಮಾಡಿದ್ದಾರೆ. ಇದು ನಾವು ಸಹಿ ಮಾಡಿಲ್ಲ, ನಮ್ಮ ಸಹಿಯನ್ನ ನಕಲಿ ಮಾಡ್ ಮ- ನಕಲಿ ಮಾಡಲಾಗಿದೆ ಅಂತೇಳಿ ನೀವು ಹೇಳಿಕೆಯನ್ನು ಕೊಡಬೇಕು, ಸ್ಟೇಟ್ಮೆಂಟ್ ಅನ್ನು ಕೊಡಬೇಕು, ಅಫಿಡವಿಟ್ ಅನ್ನು ಕೊಡಬೇಕು ಅಂತೇಳಿ ಬೆದರಿಕೆ ಹಾಕಿಸಿ ಈ ಕೆಲಸ ಮಾಡಿಸಿದ್ದಾರೆ ಎನ್ನುವಂಥದ್ದು ಕಾಂಗ್ರೆಸ್ನವರ ವಾದ. ಎಲೆಕ್ಷನ್ ಚುನಾವಣಾಧಿಕಾರಿ ನಿರ್ಧಾರವನ್ನು ಕೈಗೊಂಡಾಗಿರೋದ್ರಿಂದ ಅಗೇನ್ it will, ಒಂದು ವೇಳೆ ಕಾನೂನು ಹೋರಾಟವನ್ನು ಮುಂದುವರಿಸಬೇಕು ಅಂತ ಹೇಳಿದ್ರೆ ಕೋರ್ಟಿಗೆ ಹೋಗುತ್ತೆ ಇದು. ಬಟ್ ಈಗಂತೂ ಫಲಿತಾಂಶ ಬಂದಾಗಿದೆ.